ಅದಕ್ಕೆ ಹೊಸ ರಕ್ತ ಇರೋದ್ರಿಂದ ಯಾವತ್ತೂ ನ್ಯೂಯರ್ ಪೀಪಲ್, ಹಳಬ್ರೆ ಕೂತ್ಕೊಂಡ್ರೆ ಆಗಲ್ಲ. ವಯಸ್ಸಾಯ್ತು, ನಾವು ಸ್ವಲ್ಪ ಹಿಂದ್ಗಡೆ ಹೋಗ್ಬೇಕು. Because you ಅಂದರೆ ಯಾವತ್ತೂ ರೆಲೆವೆನ್ಸ್ ಅನ್ನೋ ಒಂದು ಇಂಪ ಪ್ರಸ್ತುತತೆ, you should be relevant and you will have to reimagine the future ಅಲ್ವಾ. ಒಂದು ಎಜುಕೇಷನ್ ಸಿಸ್ಟಮ್ ಅಂದರೆ ಒಂದು ಹತ್ತು ಹದಿನೈದು ವರ್ಷಗಳ ನಂತರ ಬದಲಾಗುವ ಒಂದು ಸಾಧ್ಯತೆಗಳಿಗೆ, ಇರುವ ಕೆಲಸದ ಸಾಧ್ಯತೆಗಳಿಗೆ ಇವತ್ತು ನಾವು ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು. ಇಲ್ಲಾಂದರೆ ನಾನು ಇವತ್ತಿಗೆ ಕೊಟ್ಟರೆ ನಾಳೆ ಇರ್ರೆಲೆವೆಂಟ್ ಆಗಿಬಿಡ್ತಾರೆ ಅವರು. ಸೊ ಅದಕ್ಕೆ ನೀವು ಶ್ರೀಪಾದ್ ಭಟ್ರಂಥವ್ರು, ಇನ್ನಂಥವ್ರು, ಮ್ಯೂಸಿಕ್ ಅಂತವರು, ಬೇರೆ ಬೇರೆಯವರು ಬರ್ತಿದ್ದಾರೆ ಅಂತ ಆ ರೆಲೆವೆನ್ಸು ಮತ್ತು ಆ ಯಂಗ್ಸ್ಟರ್ಸ್ ಕಟ್ತಿರೋದ್ರಿಂದ ಅಪ್ಡೇಟೆಡ್ ವರ್ಷನ್ ಅಂತಲ್ಲ, it is more relevant version ಅಂತ ಹೋಗ್ಬೋದು. ಹಳೆದನ್ನು ನಾವು ಅಗೌರವಿಸ್ತಿಲ್ಲ, ಬಟ್ ಅವರು ಆಗಲ್ಲ, ನಾನೇ ಆಗಲ್ಲ, ನಾನೇ ನಾನೇ ಕಲಿತಾ ಇದ್ದೀನಿ ಈ ಹುಡುಗರ ಹತ್ರ ಆ್ಯಕ್ಟಿಂಗ್. ಯಾಕಂದರೆ the sort of body theatre they do, ಅವ್ರಿಗಿರುವಂಥ ಎಕ್ಸ್ಪೋಜರ್ಗಳು ನನಗೆ ಸಿಕ್ಕೇ ಇಲ್ಲ. ಇವತ್ತು ಫೀಡ್ಬ್ಯಾಕ್ ಥಿಯೇಟ್ರ್ ಮಾಡೋದಿರಲಿ, ಒಂದು ಡಾಕ್ಯುಮೆಂಟ್ರಿ ಥಿಯೇಟ್ರ್ ಮಾಡೋದಿರಲಿ, ಗ್ರೊಟೋವಸ್ಕಿನ ಅವನು ಮಾಡ್ತಾ ಮಕ್ಕಳು ಮಾಡ್ತಿರೋ ರಿಹರ್ಸಲ್ ನೋಡಿದ್ರೆ ಅಯ್ಯ ಅರೆ ರೇ ಇದು ನಮಗಿಂತ ಎಲ್ಲೋ ಇದಾರಲ್ಲ ಇವರು, ಆ್ಯಂಡ್ ಒಂದು ದೇಹವನ್ನು, ಬಾಡಿಯನ್ನು, so it is such a beautiful. ಆವಾಗ ನಾವು ಇಷ್ಟು ವರ್ಷ ಮಾಡಿಕೊಂಡು ಆಳೂರು ಉಳ್ದವನೇ ಗೌಡ ಅಂತ ಇದ್ದಿದ್ದು ಸಾಕು, ಒಂದು ಸ್ವಲ್ಪ ಬಿಟ್ಕೋಬೇಕು. ಅವ್ರ ಜೊತೆ ಕಾಂಪಿಟೇಷನ್ ನಿಂತ್ಕೊಂಡು ನಾವು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ, because it is demanding something else. ಬೇರೆ ಪರ್ಸೆಪ್ಷನ್, ಬೇರೆ ಸೂಕ್ಷ್ಮತೆಗಳನ್ನು ಡಿಮ್ಯಾಂಡ್ ಮಾಡ್ತಾ ಇದೆ. ಸೊ ಪ್ರಾಬಬ್ಲಿ ಈ ಕಾಲಕ್ಕೆ ಹುಟ್ಕೊಂಡಿರೋದ್ರಿಂದ ಅದರ ಪ್ರಸ್ತುತತೆಯನ್ನು ನೋಡ್ಕೊಳ್ತಿದ್ದೀವಿ ಹೊರತು ನೀವು ಕರ್ನಾಟಕಕ್ಕೆ ರಂಗಾಯಣದ್ದಾಗಲಿ ನೀನಾಸಂದಾಗಲಿ ಕಾಂಟ್ರಿಬ್ಯೂಷನ್ನ ನೀವು ಅಲ್ಲಗಳೆಯೋಕ್ಕೆ ಸಾಧ್ಯನೇ ಇಲ್ಲ. ಅದ್ಭುತವಾದ ಕಾಂಟ್ರಿಬ್ಯೂಷನ್ಗಳು ಮಾಡಿದ್ದಾರೆ, ಅದರ ಎಕ್ಸ್ಟೆಂಡೆಡ್ ವರ್ಷನ್ನೇ ಆಗ್ಬೇಕು ನಾವು. ನಿಮ್ಮ ಗ್ರಹಿಕೆ ಏನನ್ಸೋದು ನೀವು ಹೇಳಿ, ನನ್ನಿಂದ ಯಾಕೆ ತೆಗೆಸ್ತೀರಿ ಬಿಡಿ. ಹಂಗೆ ಅನಿಸ್ತಿದೆಯಾ ನಿಮಗೆ? ಅದನ್ನು ಬರೀರಿ ಅಷ್ಟೇ. ಸರ್ಕಾರಿ ಹಾಂ ಆಗ ಒಂದು ಕೆಲವು ವರ್ಷಗಳಿಂದ ಗೌರಿಬಿದನೂರು ಒಂದು, ಇಲ್ಲಿ ಮೆಣಸಿಗೆರೆ, ಚಿಕ್ಕಬಳ್ಳಾಪುರ, ಆರು ಈ ಶಾಲಾ ರಂಗದ ಕನಸು ಆಗ ಶುರುವಾಗಿತ್ತು. ಆಗ ಸರ್ಕಾರ ಬದಲಾದ ಮೇಲೆ ಆ ಸರ್ಕಾರದ ಬದಲಾದ ಸರ್ಕಾರಕ್ಕೆ ನನಗೆ ಇಷ್ಟ ಇರಲಿಲ್ಲ, ನನಗೆ ಶಾಲೆಗಳಿಗೆ ಬಿಡಲಿಲ್ಲ ಅವರು. ಆಗ ನಾವು ಆರು ನಿರ್ದೇಶಕರನ್ನ ಆರು ಶಾಲೆ ಮಾಡಿ ಅಲ್ಲಿಂದ ಮೂರು ತಿಂಗಳ ನಂತರ ನಾಟಕ ಮಾಡಿಸಿ ಮಂಡ್ಯದಲ್ಲಿ ಶೋ ಮಾಡಿದ್ದೆ. ಅದಾದ್ಮೇಲೆ ಸರ್ಕಾರ ಚೇಂಜ್ ಆದಮೇಲೆ ಬೇರೆ ಕಾರಣಗಳಿಂದ ನನಗೆ ಆ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ. ಅದಕ್ಕೆ ನಾನು ಶ್ರೀಪಾದ್ ಭಟ್ರೆ ಮಾಡಿದ್ವಿ ಅದನ್ನು. ಆಮೇಲೆ ನಾವಿವಾಗ ನಿರ್ದಿಗಂತ ನಾವೇ ಮಾಡಿದ್ಮೇಲೆ ನಾವು ಆ ಥರದ ಅವಶ್ಯಕತೆ ನಮಗಿಲ್ಲದೆ ಇದ್ದಾಗ ಇದನ್ನು ಮತ್ತೆ ಶುರು ಮಾಡ್ಕೊಂಡಿದ್ದೀವಿ. ಅದು ಬೇರೆ ಕಾರಣಗಳಿಂದ ಅದನ್ನು ನಿಲ್ಲಿಸಿದ್ರು, ಬಟ್ ಆ ಬೀಜ ನಿಲ್ಲಿಲ್ಲ, ಈಗ ಹೆಮ್ಮರು ಆಗ್ತಾ ಇದೆ. It was very bad. ಒಂದು ಈ ಕಳೆದ ಒಂದು ದಶಕದಲ್ಲಿ there has been silencing of voices.
ಕಲ್ಚರ್ನ ಇಂಪಾರ್ಟೆನ್ಸ್ ಎಷ್ಟು ಅಂತ ಅದನ್ನು ತಿಳಿಯೋರಿಗೆ ಜಾಸ್ತಿ ಚೆನ್ನಾಗಿ ಗೊತ್ತಿದೆ. ಬಟ್ಟು I always hope, ನಾನು ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿದಾಗ the anger, the rejection ಕಾಣಿಸ್ತಾ ಇದೆ. It will come back. It was a very silencing, deafening, painful period. But ಆ ಥರದ ಪ್ರಯತ್ನಗಳು ಗೆದ್ದ ಚರಿತ್ರೆ ಇತಿಹಾಸದಲ್ಲಿ ಇಲ್ಲ. ಸ್ವಲ್ಪ ಡಿಲೇ ಆಗುತ್ತೆ ಅಷ್ಟೇ. ನಾವು I am finding it hope the youngsters are rejecting it and probably may come back in parliament. ಅಂದರೆ ಭಾಷೆ ಗೊತ್ತಿರೋರನ್ನ ಕಳಿಸಿದ್ರೆ ಇರೋದು, ಗೊತ್ತಿಲ್ಲದಿರೋರನ್ನ ಕಳಿಸಿದ್ದೀವಿ ಅಷ್ಟೇ ಅಲ್ವಾ? ಅಂದರೆ ಅಷ್ಟೇ ಆಗಿದೆ ಅದು. ಭಾಷೆ, ಪರಿಭಾಷೆ ನಾವು ಶ್ರೀಮಂತರಾಗಬೇಕು ಅಲ್ಲ. ಯಾವುದೇ ಕಲಾ ಪ್ರಕಾರ ಪ್ರಶ್ನಿಸ್ಬೇಕಲ್ಲ. You can't be playing flute or something when the country is burning ಅಲ್ಲ. ಇತ್ತೀಚೆಗೆ ಒಂದು ಪ್ಯಾಲೆಸ್ತೈನ್ನ ಭಾಳ ಬ್ಯೂಟಿಫುಲ್ ಪೊಯೆಟ್ರಿ ಇದೆ, ಅದನ್ನು ನಾವಿಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೀವಿ. ನನ್ನ ಕಾವ್ಯದಲ್ಲಿ ರಾಜಕಾರಣ ಇರಬಾರದೆಂದಾದರೆ ನಾನು ಹಕ್ಕಿಗಳ ದನಿಯನ್ನು ಕೇಳುವಂತಿರಬೇಕು. ಆದರೆ ಹಕ್ಕಿಗಳ ದನಿ ಕೇಳಿಸಿಕೊಳ್ಳಲಿಕ್ಕೆ ವಿಮಾನ ಯುದ್ಧ ವಿಮಾನಗಳ ಸದ್ದು ಅಡಗಬೇಕು ಅಂತ. ಅಥವಾ ನೆರಡ ಹೇಳ್ತಾನಲ್ಲ, ನಿನ್ನರಲ್ಲಿ ಯಾಕೆ ಹೂವು ಹಣ್ಣುಗಳ ಬಗ್ಗೆ ಬರೀತಿಲ್ಲ, ಸೂರ್ಯೋದಯದ ಬಗ್ಗೆ ಬರೀತಿಲ್ಲ, ನಿನ್ನ ರಕ್ತದ ಬಗ್ಗೆ ಯಾಕೆ ಬರೀತಿದ್ಯಾ, ನೋವಿನ ಬಗ್ಗೆ ಯಾಕೆ ಬರೀತಿದ್ಯಾ ಅಂದರೆ ಬೀದಿಯಲ್ಲಿ ರಕ್ತವಿದೆ, ನಾನು ಅದಂತಾನೆ ಬರೀಬೇಕು ಅಂತ. It should document, no? ಆದರೆ ನಾವು ಮರೆಮಾಚಕ್ಕಾಗಲ್ವಲ್ಲ. Everything has to document. ಅದು ಪ್ರತಿ ರಂಗಭೂಮಿನೇ ಪ್ರತಿರೋಧ. ಹೇಳ್ತಾ ಇದ್ದೀವಲ್ಲ, ಹೇಳೋರು ಹೇಳ್ತಾರೆ, ನಾವು ಹೇಳೋದು ಹೇಳ್ಕೊಂಡು ಹೋಗೋಣ, ಆಯಿತು. If you think you are right, you doing. ನಾನು ಇಷ್ಟು ವರ್ಷಗಳಿಂದ ಮಾಡ್ತಾನೆ ಇದ್ದೀನಿ, ಈಗಲೂ ಅದನ್ನೇ ಮಾಡ್ತಿದ್ದೀವಿ. ಇಷ್ಟು ಜನ ಇದೀವಲ್ಲ, ಒಬ್ಬನೇ ಅಲ್ವಲ್ಲ, ಅಷ್ಟು ಜನ ಸೇರೋಕ್ಕೊಂದು ಸ್ಥಳ ಸಿಕ್ಕಿದೆಯಲ್ಲ ಈಗ. ಮಗನ ಅವನಿಗೆ ಇಷ್ಟ ಈ ಶಾಲಾ ರಂಗದ ಮಕ್ಕಳ ಜೊತೆ ಇರ್ತಾನೆ, ಪ್ರಾಕ್ಟೀಸ್ ಮಾಡ್ತಾನೆ, ಒಳ್ಳೆ ತಾನೆ. ನನ್ನ ಮಗಳು ಹಾಡಿದ್ಲು ಇವತ್ತು ಪ್ರಾರ್ಥನೆ ಗೀತೆಯಲ್ಲಿ, ನನ್ನ ಮಗಳಿದ್ಲು. ಅವ್ರಿಗೆ interest. She is doing music. ಈ ವರ್ಷ ಮೂರು ವರ್ಷದ diploma in music with A R Rahman scheme ಮುಗಿಸಿ ಮುಂದಿನ ವರ್ಷದಿಂದ ಎರಡು ವರ್ಷ she is going for the masters to London. ಅವ್ರಿಗೆ ಆ ಇಂಟ್ರೆಸ್ಟ್ ಇದೆ. ಇವನಿಗೆ ತುಂಬ ನಾಟಕ ಇಷ್ಟ. ಆ ಹುಡುಗರು ನನ್ನ ಟೀಮು ಅಂತಲೇ ಓಡಾಡ್ತಿರ್ತಾನೆ ಅವನು. ಎಸ್, ರಜೆಗೆ ಬಂದ್ಬಿಡ್ತಾನೆ, ಸಮ್ಮರ್ ಹಾಲಿಡೇಸ್ ಬಂದ್ಬಿಡ್ತಾನೆ. ನನಗೂ ಇಷ್ಟ. ಅವ್ರ ಜೊತೆ ಸ್ಕೂಲ್ಗಳಿಗೆಲ್ಲ ಹೋಗಿದ್ದೆ ನಾನು, ಹೋಗಿ ಪರ್ಫಾರ್ಮ್ ಮಾಡ್ತಾನೆ. Okay, thank you. ನಿರ್ದಿಗಂತವನ್ನು ನಿರ್ದಿಗಂತವನ್ನಾಗಿಯೇ ಜನರಿಗೆ ತಲುಪಿಸುವ ಜವಾಬ್ದಾರಿ ನಿಮ್ಮದು.
ಇದರಿಂದ ನಮಗೇನಾಗುತ್ತೆ ಅಂದರೆ ಮುಂದಿನ ಕೆಲಸಗಳು ಜನ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. And I hope you will continue to support. ಇನ್ನೊಂದಷ್ಟು ಕೆಲಸಗಳಾಗ್ತಾ ಹೋಗುತ್ತೆ. ನಮ್ಮ ನಮ್ಮ ಊರುಗಳಲ್ಲಿ ನಡೀತಕ್ಕಂಥ ನಾಟಕ ಬಂದಾಗ ಬರುತ್ತೆ. ಎಲ್ರಿಗೂ ವೆಹಿಕಲ್ ಮಾಡಿದ್ದಾರೆ ಅನಿಸುತ್ತೆ. ಯಾರಾದರೂ ಫ್ರೀ ಇದ್ದರೆ ಒಂದು ಭಾಳ ಅದ್ಭುತವಾದ ಒಂದು ಪ್ರೊಡಕ್ಷನ್ ಇದೆ ಆರೂವರೆಗೆ, ಮಂಟೇಸ್ವಾಮಿ, ಇದು ಭಾಳ ಫ್ಯಾಂಟಾಸ್ಟಿಕ್ ಪ್ರೊಡಕ್ಷನ್. ಸಾಧ್ಯ ಆದರೆ ನೋಡಿ, ಅಥವಾ ಬೆಂಗಳೂರಿಗೆ ಬಂದಾಗ ನೋಡಿ, ಓಕೆನಾ?